ಕುರೇಕುಪ್ಪ ಹೋಗ್ತಾ ಇರುವ ದಾರಿ ಇದು. ಕಾಲೇಜ್ ಮೇಲೆ ಎಲ್ಲ ಫುಲ್ ವೆಹಿಕಲ್, ಸೈಕಲ್ ಮೋಟರ್ ಹಾಗೂ ಬಂಧು ಮಿತ್ರರು ಎಲ್ಲರೂ ಬಂದಿದ್ದಾರೆ. ಫುಲ್ ಜಾತ್ರೆ ಫುಲ್ ಜೋರಿದೆ ನೋಡಿ. ಕುರೇಕುಪ್ಪೆ ಎಂಟ್ರೆನ್ಸ್, ಊರಲ್ಲಿ ಹೋಗುವ ಮೇನ್ ದ್ವಾರ ಇದು ನೋಡಿ. ಗ್ರಾಮ ದೇವತೆ ಶ್ರೀ ಉಡಲಸಲಮ್ಮ ದೇವಿಯ ಕುಂಭ ಮಹೋತ್ಸವ. ಸರ್ವರಿಗೂ ಸುಸ್ವಾಗತ. ಕುರೇಕುಪ್ಪೆ ಸ್ವಾಗತ ಕೋರುವವರು. ಈ ಥರ ಇದೆ ಪೋಸ್ಟ್. ಕುರೇಕುಪ್ಪ ಜಾತ್ರಾ ಮಹೋತ್ಸವ. ಜಾತ್ರಾ ಕುಂಭೋತ್ಸವಕ್ಕೆ ಸರ್ವರಿಗೂ ಸ್ವಾಗತ. ದಿನಾಂಕ 18/2/2025 ಮಂಗಳವಾರ ಮತ್ತು ಬುಧವಾರ 19, ಕುರೇಕುಪ್ಪ ಪುರಸಭೆ, ಸಂಡೂರು.